ಎಷ್ಟು ಉರಿಸ್ತಾಳ ನೋಡು ಹೊಟ್ಟಿನ, ಎಷ್ಟು ಉರಿಸ್ತಾಳ. ಮತ್ತ ಅದು ಸಾಲ್ದಂತ ಹೇಳಿ ಮೈಮ್ಯಾಗ ಒಂದ್ 40 ಮಣ ಬಂಗಾರ ಬೇರೆ ಹೆರ್ಕಂಡಾಳ. ನಾನ್ ಇರ್ಬೇಕಿತ್ತ ಆ ಜಾಗದಾಗ. ಯವ್ವ ನಿರ್ಮಲ, ಏನಾತ ತಾಯಿ? ಯಾಕಂಗ ಬಾಕ್ಲ ಮುಂದೆ ನಿಂತ್ಕೊಂಡು ಅಳಕತ್ತಿದಿ ನಿರ್ಮಲಿ? ಏನಾತಂತ ಕೇಳ್ತಿ ಬೇವ, ನೋಡ್ ಬಾ ಅಲ್ಲಿ ಹೊರಗ ಒಂದ್ 40 ತೊಲಿ ಬಂಗಾರ ಹೇರ್ಕೊಂಡು ಚಂದಗ ರೆಡಿಯಾಗಿ ಗಂಡನ್ ಕೈ ಹಿಡ್ಕೊಂಡು ಎಲ್ಲಾರ್ ಮನಿಗೂ ಉಡೇಕಿ ಹಾಕ್ಸ್ಕೊಂಬರಕ್ ಹೊಂಟಾಳ. ಈಗಿನ್ನ ಮಂಜಾವಕ್ಕರ್ ಮನಿಗ್ ಹೋಗಿದ್ಲು, ಉಡೇಕಿ ಹಾಕ್ಸ್ಕೊಂಡು ಹೋದ್ಲು. ನಂಗೆ ಹೆಂಗ್ ಹೊಟ್ಟಿ ಉರಿಬಾರ್ದು ಬೇ. ಅದನ್ಯಾಕ್ ನೋಡ್ಕೋಕಿಲೆ, ನಿನ್ನಷ್ಟು ಚಂದರ ಎಲ್ಲ ಸುಡ್ಗಾಡಿಲ್ಲ. ಬಾ ನಿಂದ್ರ ಬೇಡ ಬಾಕಲ ಮುಂದ, ನಿನಗೊಮ್ಮೆ ಹೇಳಿದ್ರೆ ಅರ್ಥ ಆಗತ್ತಿಲ್ಲ. ಆಕಿ ವಯ್ಯಾರ ನೋಡ್ಕೊಂಡ್ ನಿಂತಿ ನೀನ್. ನೀ ಅಂತ ಹುಚ್ಚ ಬೇಲಿದಿಲೆ, ಬಂದ್ ಕುಂದ್ರ, ನಮಗೂ ಮಾಡಾಕ ಕಂಡಾಪಟ್ಟಿ ಕೆಲ್ಸದಾವು. ಏನ ನೀ ಅಂತಿದ್ದೆ, ನಾ ನಮ್ ಗೆಳತಿಯರ್ ಮನಿಗೆ. ಯವ್ವ ನೋಡಲ್ಲಿ ಅಣ್ಣ ಬರಕತ್ತಾನ, ಏನ್ ಬೇಕಾಗೈತೆ ಏನ, ಹೆಂಗ್ ಬರಕತ್ತಾನ ನೋಡ್ ಬಾ. ಇನ್ನೆದಕ್ ಬರ್ತಾನೆ ಹೇಳು? ಊರಾಗ ಎಲ್ಲಾರು ಚಂದಗ ಕ್ಯಾಕರ್ಸಿ ಉಗ್ದಿರ್ತಾರ, ಕರ್ಕೊಂಡ್ ಹೋರಿ ನಿಮ್ಮ ಅವನ್ನ ನಿನ್ ತಂಗಿನ ಅಂತಂದು ಅದಕ್ ಬರ್ತಾನ. ಇಲ್ಲ ಅಂದ್ರ ಆಶೀರ್ವಾದ ಮಾಡ್ಬಾ ಯವ್ವ, ಉಂಡ್ ಹೋಗಂತೆಂತ ಆಗಿದ್ದಾಗೋತು ಅಂತ ಹೇಳಿ ಕಳ್ಸಿರ್ಬೇಕ. ಮತ್ತ ಊರನ್ನ ಸಗಣಿ ಇಡ್ತಾರಲ್ಲ, ಬಿಡುದಿಲ್ಲ. ಅದಕ್ಕ ಮೆತ್ತಗ ಗುಮ್ಮನ್ ಗುಸುಗ್ ಬರಕತ್ತಾನ. ಬರ್ಲಿ ಬರ್ಲಿ, ಇವಂದು ಬಾಳನಾಗೈತಿ ಇವಂದು. ಬರ್ಲಿ ಬಾ ಬರ್ಲಿ ಬಾ, ಕುಂದ್ರುಂಬಾ ನಾವು.
ಯವ್ವಾ ಯವ್ವಾ,
ಸುಮ್ ಕುಂದರ್ ನೀನ್, ಏನು ಮಿಸುಗ್ ಬೇಡ, ಬರ್ಲವ.
ಅಲ್ಬೇ ಯವ್ವ, ನೀನೇನಾರ ಅವ್ರ ಮನೆ ಕಡೆ ಬಂದಿದ್ದೇನ?
ಯಾರ ಮನೆ ಕಡೆಗಪ್ಪ? ಯಾರ ಮನೆಗೆ ಬರ್ಬೇಕು ನಾನು?
ಯಾರ ಮನೆ ಕಡೆ ಅಂತಲ್ಬೇ, ಇವ್ರು ಶಾನ್ ಬೊಗ್ರ ಮನೆ ಕಡೆಗೆ. ಮತ್ತ ಇವತ್ತು ಚಂದಾಗ ಅಕ್ಕಿಗೆ ಮತ್ತ ಇಲ್ಲೇ ಹಾಕ್ಬೇಕಿತ್ತ ಉಡಿಯಕ್ಕಿನ. ನೀನು ಸಿಟ್ ಸಿಟ್ ಮಾಡಕತ್ತಿ ಅಂತಂದು ಮತ್ತ ಅವ್ರು ಶಾನ್ ಬೊಗ್ರ ಹೆಂತಿ ಇಲ್ಲೇ ಬಂದ್ಬಿಡ್ರಿ ನಮ್ಮ ಮನೆಗೆ ಅಂದ್ರಂತಂದು ನಾವೆಲ್ಲ ಅಲ್ಲಿಗೆ ಹೋದ್ವಿ. ನೀ ಮತ್ತ ಸಿಟ್ ಸಿಟ್ ಮಾಡ್ದಲ್ಲ, ಈಗ ಆಗಿದ್ದಾತು.
ಊರನ್ನರೆಲ್ಲರೂ ಸಗಣಿ ಇಟ್ರನ? ಆ ಹೋಗಪ್ಪ ನಿಮ್ಮ ಅವ್ವನ್ ಕರ್ಕೊಂಬ, ಏಟ ಆಗ್ಲಿ ನಿಮ್ಮವ್ವ ಹಿರೇ ಮನುಷ್ಯಳ ಮನ್ಯಾಗ ಕರ್ಕೊಂಬ ಅಂತಂದಿದ್ದಕ್ ಬಂದೆನಲ್ಲ, ಇಲ್ಲ ಅಂದಿದ್ರೆ ನೀನೇನ್ ಬರ್ತಿದ್ದಿಲ್ಲ ಕರೆಯಕ್ಕ. ಈಗ ನೆನಪಾದ್ಲನ? ಏನ್ ನಮ್ಮ ನೀನು ಉಂಡ ತಾಟ ಎತ್ತರ ಮಾಡಿ ಏನು ಉಂಡಾರ ಎಲಿ ಎತ್ತಕ ಎಲ್ಲ ಆದ್ಮೇಲೆ ಬಂದಿಯಲ್ಲ ಕರೆಯಕ್ಕ.
ಯವ್ವ ಯವ್ವ, ಇನ್ನ ಈಗ ಊಟಕ್ಕೆ ಕುಂದ್ರಕತ್ತಾರ ಈಗ ಅದು ಬಿಡು. ನಾನು ಅದಕ್ ಬಂದಿಲ್ಲ. ನಾ ಎದಕ್ ಬಂದೆ ಅಂದ್ರ ಆಗಲೇ ಅವ್ರು ಇವ್ರು ಬಂದ್ರು ನೋಡು, ಮಾಸ್ತರ್ ತಂಗಿ ಮತ್ತ ತಂಗಿ ಗಂಡ ಬಂದ್ರಲ್ಲ, ಅವಾಗ ಅವ್ರ ಹಿತ್ತಲ್ದಾಗ ಆಕಿ ಹೋಗಿ ಬರತ್ಲಿಗೆನ ಕೈಕಾಲ್ ಮುಖ ತಕ್ಕೊಂಬಂದು ಒಳ ಬರತ್ಲಿಗೆನ ಒಮ್ಮಿದ್ದ ಮಕ್ಳೆ ಹೆಂಗ್ ಬೇಕ್ ಹಂಗ ಮಾತಾಡಿ ಜಗಳಕ್ಕ ನಿಂತ್ಕೊಂಡ್ಬಿಟ್ಲಾಕಿ ಮಾಸ್ತರನ್ ತಂಗಿ. ಅದಕ್ ನೀನೇನಾರ ಅಂತ ನಾನು ಕೇಳಾಕ್ ಬಂದೆ.
ಏನ್ ಹೇಳಕತ್ತಿಲ್ಲ? ಜಗಳ ಮಾಡಿದ್ಲ ಅವನ್ ತಂಗಿ? ಏಕ ಏನಾತ? ಎಂತ ಖುಷಿ ವಿಚಾರ ಹೇಳ್ದೆ ನನ್ನ ಮಗನ, ನಿನ್ನ ಬಾಯಾಗರ ಸಕ್ರಿ ಹಾಕ್ಲಿ ಮೊದ್ಲೇ ದಿನನ. ಏನಾತ್ಲ?
ಯವ್ವ ಹೋಲ್ ಬಿಡ್ಬೆ, ಆಗಿದ್ದಾಗ್ ಹೋಗೇತಿ. ಮತ್ತೀಗ ಮದುವೆ ಆಗೇತಿ ಹೆಂಗೋ ಚಂದಾಗ ಬಂದು ಆಶೀರ್ವಾದ ಮಾಡ್ಬಾ. ಉಣ್ಣಾಕತ್ತಾರೆಲ್ಲಾರು. ಮತ್ತ ಲಕ್ಷ್ಮಿ ಏನ್ ಹೇಳಿದ್ಲಂದ್ರ, ಅತ್ತಿಯಾರು ಬಾಳ ಬ್ಯಾಸರ ಮಾಡ್ಕೊಂಡಾರ, ನಿರ್ಮಲಗ ಮತ್ತ ಅತ್ತಿಯರ್ಗೆ ಅಲ್ಲೇ ತಗೊಂಡೋಗ್ ಕೊಡ್ತೀರನ ನೋಡ್ರಿ ಊಟನ ಅಂದ್ಲು. ಮತ್ತ ನೀನ್ ಬಂದ್ ಅಲ್ಲೇ ಆಶೀರ್ವಾದ ಮಾಡಿ ಅಲ್ಲೇ ಉಂತಿ ಏನ್ ಇಲ್ಲಿಗೆ ತರ್ಲ ನಾನು ಊಟನ? ಹೋಳ್ಗಿ, ಶೀಕರ್ಣಿ, ಅನ್ನ, ಸಾರು, ಕೋಸಂಬರಿ, ಹಪ್ಪಳ, ಮಜ್ಗಿ ಮೆಣಸಿನ್ಕಾಯಿ, ಆಮೇಲೆ ಬದ್ನಿಕಾಯಿ ಪಲ್ಯ, ಮಾದ್ಲಿ ಇಷ್ಟೆಲ್ಲಾ ಮಾಡ್ಸ್ಯಾರ. ಎಲ್ಲಾನು ಶಾನ್ ಬೋಗುರ್ದ ಒಟ್ಟು.
ನಾ ಹೇಳಿಲ್ಲ ಅಂದ್ಲಾ ಲಾ ಸೀನಾ, ನೀನು ಅಂತವನ ಆಗ್ಯಾಲಲ್ಲ. ಅವಂಗುನು ಮತ್ತ ಹಡಿಬಿಟ್ಟಿ ನಿನ್ ಹೆಂಡ್ತಿ ಲಕ್ಷ್ಮಿಗೂ ಏನ ಐತ್ಲಾ, ಅದಕ್ಕಲ್ಲ ಅದಕ್ಕ ಇಷ್ಟಕ್ಕೊಂದ್ ಮಾಡ್ಸಣವ. ಇಲ್ಲ ಅಂದಿದ್ರ ಮಾಡ್ತಿದ್ನಲ್ಲ ಶಾನ್ ಭೋಗ. ಆ ಮೊದ್ಲ ಕಂಜೂಸ್ ಜೀನ್ ಹಡ್ರದನವ ಅಂತವ ಇಂಥ ಪುರಿ ಮಾಡ್ಯಾನಂದ್ರ ನಂಬ ಮಾತಲ್ಲ ಆಲ. ಸೀನಾ ಬ್ಯಾಡ್ಲಾ ನಂಬಡ, ನಿನಗೂ ಏನಾಗೈತ್ಲಾ ಯಪ್ಪ, ಏನಾಗೈತಿ ಅಂತೀನಿ ನಾನು. ಆ ಹೆಂಡತಿ ಸರಗ್ನೆ ಹೊಕ್ಕ ಬಡಲ್ಲ ನಿಮ್ಮವ್ ನಾನು. ನಿನ್ ನೋಡಲ್ಲಿ ನಿನ್ ತಂಗಿ ಮುಂಜೇಲಿಂದ ಈಟಗಳು ಅಂತ ಅಳತ್ತಪ್ಪ. ನಿನಗೇನ್ ನಿನ್ ತಂಗಿ ಮೇಲೆ ಕರುಣೆ ಕಕ್ಲಾತಿ ಇಲ್ಲ ಯಪ್ಪ?
ನೋಡವ್ವ ನಿರ್ಮಲ, ನೀನು ಜಾಸ್ತಿ ಅಳಕ್ ಹೋಗ್ಬೇಡ ತಂಗಿ.
ಇಲ್ಲ, ಜಾಸ್ತಿ ಹೇಳೋದಿಲ್ಲ, ಕಮ್ಮಿ ಅಳ್ತೀನಿ. ಹೋಗು, ನಿಂದೇಟೈತೆ ಇಟ್ ಮಾಡ್ಕೋ ಹೋಗ ಆಟ.
ತೋ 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 ತೋ, ನನ್ ತಪ್ಪು ತಿಳ್ಕೊಬೇಡ ಯವ್ವ ನನ್ ತಂಗಿ, ಹಂಗಲ್ಲ ಹೇಳಿದ್ದು ನೋಡವ್ವ. ಆಗದಾಗ್ ಹೋತು. ಈಗ ಅವ್ರಿಬ್ರು ಮದುವೆ ಆಗ್ಯಾರ, ಈಗ ಕಿವತ್ ಗಂಡ ಮನಿಗೂ ಹೊಕ್ಕಾಳ. ಈಗ ಅದ್ರದ್ದು ಬಿಡು. ಈಗ ನಿನಗೂ ಒಂದ್ ಚಂದಾಗ ಗಂಡ್ ನೋಡಿ ನಾ ಎಲ್ಲ ಮದ್ವಿ ಮಾಡ್ತೀನಂತ ಸಮಾಧಾನ ಮಾಡ್ಕೊಳ ನನ್ನವ್ವ. ಯಾಕ ಅಷ್ಟಕ್ಕೊಂದ್ ಬೇಸರ ಮಾಡ್ಕೊಂಡಿ?
ಅದು ಬಿಡ್ಲಾ, ನಮ್ದು ಬಿಡು. ನಾವು ಉಣ್ಣಕ್ ಬರ್ತೀವ ಬಿಡ್ತೀವ ಆಮೇಲೆ ಅದನ್ನ ಹೇಳ್ತೀವಂತ. ಈಗ ಹೇಳ, ಅದೇನ್ಲ ಜಗಳ ತಂದಿಲ್ಲ? ಆ ಯಾಕ ಏನಂತ ಇದಕ್ ಜಗಳ ಮಾಡಿಲ್ಲ ಹೇಳಲ್ಲ?
ಏ ಏನಿಲ್ ಬೇ, ಒಮ್ಮಿದ್ದ ಮಕ್ಳೇ ಬಂದ್ಲಾ, ನನಗೆ ಹೇಳಲಾರ್ದ ಕೇಳಲಾರ್ದ ಮದುವೆ ಅಲ್ಲ ಅಂತಂದ್ ಅವ್ರ ಅಣ್ಣನ ಮೇಲೆ ಹಾರಾಡಕತ್ಲು. ಆಮೇಲೆ ಓಸ್ರತ್ರನು ಏನ್ ಬಾಯಿ ಬಂದಂಗ ಜಗಳ ಮಾಡಿದ್ಲು ಬೇ. ಏ ನಾ ಏನೋ ಅನ್ಕೊಂಡಿದ್ದೆ ಬೇ, ಬಾರಿ ಕಲ್ತಿರೋರು ಬಾಳ ಸಭ್ಯಸ್ಥರು ಅಂತಂದು. ಏ ಭಯಂಕರ ಅಂದ್ರೆ ಭಯಂಕರ ಗಡಬಡ ಐತವ. ಅಯ್ಯೋ ನಮ್ ಸುತ್ತ ಬಾರಿ ಕಷ್ಟಕ್ಕೆ ಜೊತೆಗೆ ಏನ ಜೊತೆಗೆ ಏರ್ಸ್ಕೊಂತಾರಂತ, ಬ್ಯಾರೆ ಬೇರೆ ಇರಂಗಿಲ್ಲ ಅಂತ. ಇಲ್ಲಿದ್ದ ಆತಗೇನ ಅಲ್ಲಿಗೆ ವರ್ಗ ಆಗೈತಂತ, ಅಲ್ಲಿ ಇರೋದಂತವ. ಯವ್ವ ಹ್ಯಾಂಗ್ ಮಾಡ್ತಾಳೆ ಏನ ನಮ್ ಲಕ್ಷ್ಮಿ, ಬುದ್ಧಿಲ್ಲ ಕೊಟ್ ಕುಂತ್ಲು.
ಹೌದನ್ಲ, ಎಂತ ಖುಷಿ ಇದೆ ಹೇಳಿದ್ಲ. ನಾನ್ ಹಂಗಂದ್ರ ಅವತ್ ಹೋಗಿ ಹೇಳಿ ಬಂದಿದ್ದಕಿ ಮನಸ್ನಾಗ ಐತಿ. ಆ ನಂಗ್ ಗೊತ್ತಿತ್ಲಾ, ನಂಗ್ ಗೊತ್ತಿತ್ತ. ಒಂದ್ 40 ವಿಷ ಬೀಜ ಬಿತ್ತಿದ್ರ ಒಂದ್ 10 ಹತ್ತದಿಲ್ಲ ಅನ್ಲ, ಹೌದಿಲ್ಲ? ಅದಕ್ಕ ಹೋಗಿದ್ದೆ ನಾನು ಅಲ್ಲಿವರೆಗೆ ರೊಕ್ಕ ಬಡ್ದು. ಆತಗ ಆತ ಚಲೋನ ಆತಲ್ಲ, ಇನ್ನೇನೈತಿ. ಹಂಗಂದ್ರ ಬಿಶಗ ಜಗಳ ಮಾಡಿದ್ಲ ನಂಗ ಆತ.
ಹ್ಞೂ ಬೇ, ಬೆಶಗ ಜಗಳ ಮಾಡಕತ್ಲು. ನಾನು ದಕ್ಕಾಗಿ ನಿಂತ ಬಿಟ್ಟೆ. ನನಗೆ ಹೆಂಗ್ ಗೊತ್ತು, ನಾ ಕೊಡೋದ್ರಾಗಿಲ್ಲ ಕೊಶೋದ್ರಾಗಿಲ್ಲ, ನನಗೆ ಏನ್ ಮಾತಾಡ್ಬೇಕು ಅನ್ನೋದ ಗೊತ್ತಾಗ್ಲಿಲ್ಲ. ಮತ್ತ ಆಮೇಲೆ ಶಾನ್ ಬೋಗ್ರು ಬಂದ್ರು, ಮತ್ತೆ ಎಲ್ಲ ಸಮಾಧಾನ ಮಾಡಿದ್ರು, ಚಲೋ ಆತು. ಇಲ್ಲ ಶಾನ್ ಬೋಗ್ ಬರ್ಲಿಲ್ಲ ಅಂದಿದ್ರ ಏನಿಲ್ಲ, ಹರ್ಯ ಹುರ್ಯ ಅನ್ನ ಅಂತಂದ್ ಶುರು ಮಾಡ್ಬಿಡ್ತಿದ್ಲು ಮತ್ತ.
ನೀನೊಬ್ಬವ ಊರ್ ಬಾಡೆ ಊರ್ ಹಾಟೆ, ನೀ ಸರಿ ಇಲ್ಲ ನೀನು.
ಲೋ ಯಾಕ್ಲಾ ಏನ್ಲ ನಿನಗ ನೋಡ್ಲಾ, ನಿನ್ ತಂಗಿ ನೋಡರ ನಿನಗ ಕನಕಬ್ಬ ಬರ್ವಲ್ದನ್ಲ ಅಲ್ಲ.
ಅಲ್ಬಿ ಅವ್ವ, ನೀನ್ ಮಾಡಿದ್ದು ಸರಿ ಏನ್ ಹೇಳು? ಆ ನನ್ನ ಮಗ ಏನ್ ಮಾಡಿದ್ ನಿಂಬೆ? ಒಬ್ಬವನ ಇರೋದ್ ನನಗ ಮಗ ಅಂತಂದ ನಾಳೆ ನನ್ನ ಹೆಸರು ಹೇಳಕಂತ ಇರೋದ ಅದು ಒಂದು ನನಗ. ಅದನ್ನು ನೀನ್ ಸಾಯಿಸ್ಬೇಕಂತ ಹೋಗಿಯಲ್ಲ, ನಿನಗ ಸರಿ ಏನು ಹೇಳು? ಆ
ಇನ್ನೇನ್ ಮಾಡ್ಲಿಲ್ಲ, ಇನ್ನೇನ್ ಮಾಡ್ಲಿ? ನೋಡಲ್ಲಿ ನಿನ್ ತಂಗಿನ ನೋಡ್ತೀವಲ್ ನೀನು, ನಿನಗೆ ಎಟ್ಟು ಕರುಣೆ ಬರ್ವಲ್ದನ ನಿನ್ ತಂಗಿ ಮೇಲೆ.
ನೋಡೆವ್ವ, ನೀನೇನಾರ ಮಾಡು, ನನ್ನ ಮಗನ್ ತಂಟೆಗೆ ಮಾತ್ರ ಬರ್ಬೇಡ ನೀನು. ಹೇಳ್ತೀನಿ ನೋಡು. ಈಗ ನೋಡು, ನಾವು ಜಾಣ್ರ ಬೇಕೆವ್ವ. ಈಗ ನಡೆಯೋದನ ಲಕ್ಷ್ಮಿ ಲಕ್ಷ್ಮಿ ಮಕ್ಕಳದ ನಡೆಯೋದು. ಈಗ ಅವು ಮಕ್ಕಳು ಅವ್ರವ್ ಹೇಳ್ದಂಗ ಕೇಳ್ತಾವಂದಾಗ, ನಮ್ದು ಏನು ನಡೆಯಲ್ಲ ಅಂದಾಗ ನಾವು ಹ್ಞೂ ಅಂತ ಹೋಗೋದ್ರಾಗ ನಮಗ ಲಾಭ ಐತಿ ಬೇ. ನೀನು ಎದ್ರ ಶೆಟ್ಟೆ ಕತ್ತೆ ಅಂದ್ರೆ ಮತ್ತೆ ಏನು ಉಪಯೋಗ ಇಲ್ಲ ನೋಡಿ ಹೇಳಿ. ನಾನ್ ನೋಡವ್ವ, ನನಗಂಕರು ಇನ್ನ ಒಬ್ಬತ್ತಿಗ ಇರೋದಾಗಲ್ಲ. ನನಗೆ ಹೆಂಡತಿ ಬೇಕು, ನನಗ ಮಕ್ಕಳು ಬೇಕು, ಮಗ ಅನ್ನೋ ಬೇಕು. ನಾನು ನನ್ನ ಹೆಂಡತಿ ಮಕ್ಕಳ ಸಂಬಂಧ ನಾನೀಗ ಲಕ್ಷ್ಮಿ ಏನ್ ಮಾಡಿದ್ರು ತಡ್ಕಂತೀನಿ. ನನಗೇನು ಪದ್ದಿ ಬೇಡ, ಅದು ಎದ್ರ ಶೆಟ್ಟಿತೈತಿ, ಮತ್ ಏನ್ ಮಾಡ್ಬೇಕು?
ನೀ ಹೋಗ್ಲಾ, ನೀನ್ ಹೆಂಡತಿ ಶರ್ಗ್ ಹಿಡ್ಕೊಂಡ ನೀ ಹೋ. ನೀನು ನನಗೇನ್ ಹರ್ಕತ್ತಿಲ್ಲ ಕಿನ್ನ ಕಿನ್ನ. ನಾನು ಇಲ್ಲಡಿಲ್ಲಿ, ನಾನು ಶಿವಮ್ಮದಿನ್ಲಾ, ನಾ ಶಿವಮ್ಮದಿನಿ. ನಾನು ಒಬ್ಬಕ್ಕೆ ಹೆಂಗ ಬೇಕಾದ್ರೂ ಬಾಳ್ತೀನಿ. ನಾನು ಒಬ್ಬಕ್ಕೆ ನನ್ನ ಮಗಳ ಮದ್ವೆನೂ ಮಾಡ್ತೀನಿ. ನಿಮ್ದು ಯಾರ್ದು ಬೇಕಾಗಿಲ್ಲ ನನಗೆ ಸಹಕಾರ. ಹೋರಿ ನೀನು ನಿನ್ ಹೆಂಡತಿ ಲಾಲೆ, ನೀನು ಹೆಂಡತಿ ಸರ್ ಹಿಡ್ಕೊಂಡು ಹೋಗ್ ಮುಲ್ಲಾ, ಊರು ಮುಲ್ಲಾ ಲಾಲೆ. ಬರಬಾಡನ್ನ ನಮ್ಮ ಮನೆಗೆ ವಾಪಸ್. ಆ ಲಕ್ಷ್ಮಿನೂ ಬರ್ಬಾಡನ್ನ, ಆ ಪದ್ದಿನೂ ಬರ್ಬಾಡನ್ನ, ನೀನು ಹೋಗ್ಬಿಡ ಅವರಿಂದ ಅತ್ತಾಗ ಹಾಳಾಗಿ. ಮತ್ ನೀ ಯಾಕೆ ಬಂದಿ ಇಲ್ಲಿ ದಿಮಾಕ ಮಾಡಾಕ?
ನಾ ಬರ್ಬೇಡ ಅಂದ್ರೆ ಕೇಳುದಿಲ್ಲ. ನನ್ನನ್ನ ತಿವ್ದು ಮೂಲ ಕುಂದ್ರಿಸಿ ಅವ್ರಿಬ್ರು ಈ ಮನಿಗ್ ಬರಾರ. ಅವ್ರ ತೀರ್ಮಾನ ಮಾಡ್ಕೊಂಡಾರ ಆತ. ಈಗ ನಿಮ್ಗೆ ಇಲ್ಲೇ ಊಟ ತಂದು ಕೊಡ್ತೀನಿ, ಊಟ ಮಾಡುವಂತ್ರಿ ಅಂತ.
ತರ ತರ್ತಿದಿ ಚಂದಾಗ 2-3 ಹೊತ್ತಿಗೆ ಆಗಸ್ಟ್ ತಗಂಬ. ಏನ್ ಈಟಿಡ್ ತರಕ್ ಹೋಗ್ಬೇಡ. ಒಂದ್ 10-12 ಹೋಳಿಗೆ ತಗೊಂಡ ಒಂದಿಷ್ಟು ಅನ್ನ ಸಾರು ತಗೊಂಬ ಚಂದಾಗ. ಹಪ್ಪಳ ಸೊಂಡಿಗಿ ಮನ್ಯಾಗಿನ ಎಲ್ಲ ಖಾಲಿ ಆಗ್ಯಾವು. ಓಸು ನಮ್ಮ ವಿಮಲಿ ಮದ್ವಿಗೆ ಅಂತ ಮಾಡಿದ್ದು ಒಂದು ಇದು ಮಾಡ್ಲಾರ್ದೆ ಎಲ್ಲ ಹಾಳು ಮಾಡಿಟ್ಟಾರ. ಹೋಗು ತಗೊಂಬಾ ಚಂದಾಗ ಒಂದಿವ್ಸ.
ಆತಾಳ ಯವ್ವ, ಬರ್ತಾರ ಅವರು ಮದ್ಮಕ್ಕಳು, ಒಂದಿಟ್ಟು ಆಶೀರ್ವಾದ ಮಾಡಿ ಕಳಿಸ್ಬಿಡ್ಬೆ. ಏನ್ ಹಚ ಹುಚ್ಚ ಮಾಡ್ಬೇಡ.
ಕಾಲ ಇಡಬಾಡನ್ನ ನನ್ನ ಮನ್ಯಾಗ. ಮತ್ತೇನ್ ಮಾಡ್ತೀನೇನ ನಾನು ಕಾಲ ಇಟ್ರಂದ್ರ ನನಗ ಗೊತ್ತಿಲ್ಲ. ಒಬ್ರೊಬ್ರನ್ನ ಕುತ್ತಿ ಈಚೆಗೆ ಹೋಗಿತೀನಿ ಮತ್ ನಾನು. ಹೋಗು, ಇಲ್ಲಿ ಮನ್ಯಾಗ ಒಬ್ಬಾಕಿ ಮುದಿಯದ ಒಂದು ಜೀವ ಐತಿ, ಒಬ್ಬಾಕಿ ನಾದ್ಯದಳನ್ನ ಕಬುರಿಲ್ದ ಅಲ್ಲಿ ಹೋಗಿ ಒಂದ್ ನಿನ್ನೆ ಮುಂಜಾನೆ ಹೋಗಿರಾರ. ಮನಿ ಕಡೆ ಏಟ್ರ ಕಬರ್ ಐತೆ, ಏನ್ ಉಂಡ್ರು ತಿಂದ್ರು ಏನ್ರ ನಿನಗರ ಐತನ್ಲ, ನಿನ್ನ ತಾಯಿ ಏನದ ಐತನ್ಲ ನಿನಗ ರಾಡ್ಯಾ ಊರ್ ಭಾಡ್ಯಾ ಊರ್ ಹಾಟ್ಯಾ. ನಿನ್ನ ಏನ್ ಹೇಳ ನಿನ್ನ ಹಿಂತಿಲ್ಲ ಅಲ್ಲ, ಯಾವಾಗ ಆದಿಲ್ಲ ನೀನು? ಆ
ಆತ್ ಬಿಡ್ಬೇವ್ವ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಆತ್, ಏನೋ ಒಂದ್ ಮಾಡ್ತೀನಿ, ಹೆಂಗ ಒಂದ್ ಮಾಡ್ತೀನಿ ಅಂತ.
ಏನ್ ಬೇಯವ್ವ, ನೀನ್ ಏನೇನ ಮಾಡ್ತೀನಂದಿ, ನಿನ್ನ ನಂಬ್ಕೊಂಡ್ ಕುತ್ಕೊಂಡ್ರ ಏನು ಮಾಡ್ಲಿಲ್ಲ ಅಲ್ಬೇ. ನೋಡಕ್ ಆಗವಲ್ ನನಗ, ಹೊಟ್ಟೆ ಉರಿತೈತಿ, ದಗ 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 ಅನ್ನತ್ತ ಹೊಟ್ಟೆಗ ಬೆಂಕಿ ಹಚ್ಚಿದಂಗ ಆಗತ್ತಲ್ ಬೇಯವ್ವ. ನೀನ್ ನಿಜವಾಗ್ಲೂ ನನ್ ಮೋಸ ಮಾಡಿದ್ಬೇ.
ಲೇ, ನಾನ್ ಏನ್ ಮೋಸ ಮಾಡಿದ್ನೆ ಯವ್ವ ನಿರ್ಮಲಾ ನಿನಗ? ಏನ್ ನೀ ಮೋಸ ಮಾಡಿದ್ದೀನಿ ಲೇ ನಿರ್ಮಲಿ, ನೀನ ಹೇಳು. ಅಲ್ಲಲ್ಲಿ ಆಕಿ ಹಂಗ ಆಕಿ ಲಕ್ಷ್ಮಿ ಮಗಳನ್ನಂಗ ಒಂದಿಟ್ಟು ಚಂದಗ ತಳಕ್ ಬಳಕಾಗಿ ತಯಾರಾಗಿ ಆ ಕುದ್ರಿ ಬಾಲ ಹಾಕ್ಯಂಡ್ ಆ ಮಾಸ್ತರ್ ಮುಂದ್ ನೀನ ಹೋಗಿದ್ರ ಆಕಿಕಿನ ಕಲ್ಲರ್ ನೀನ ಅದಿಲೇ, ನೀನ ಬೆಳ್ಳಗದಿಲೇ, ನಿನ್ನಷ್ಟ್ ಚಂದಿಲ್ಲಕಿ. ಏನ್ ಮಾಡ್ಬೇಕು, ಒಂದಿಟ್ಟು ದೊಡ್ಡ ಕಿಕ್ಕಿ ಅಂತ ಹೇಳಿ ರಾಡ್ಯ ಒಲ್ಲೆ ಅಂದ್ಬಿಟ್ ನಿನ್ನ. ನಾನು ಆಕಿ ಹೆಂಗ ಕುದ್ರಿ ಜುಟ್ಟು ಹಾಕ್ಯಣಕ್ಕಾಗತ್ತನ? ಮಡ್ಯಾಗೆಲ್ಲ ತಲಿ ಬಡ್ಡ್ಯಾಗ ಕೂದ್ಲ ಓಸು ಬೆಳಗಾಗ್ಯಾವು. ಹಂಗೇನ್ರ ಹಾಕೊಂಡ್ರ ಓಸು ಎಲ್ಲಾರ್ಗು ಕಾಂತ ನೋಡು. ಈಗ ಎಲ್ಲಾರು ನನಗ ಅತ್ತಿ ಅವ್ವ ಅಮ್ಮ ಅಂತಾರ, ಇನ್ನ ಎಲ್ಲಾರು ಅಜ್ಜಿನ ಅಂತಾರ ಮುದಿಕೆ ಅಜ್ಜಿ ಅಂತಂದು. ಒಲ್ಲೆ ಆಕಿ ಹೆಂಗ ನಮ್ಗೆ ಹೆಂಗಾಗತ್ತ, ಆಕಿ ಸಣ್ಣಾಕಿ ಹಾಕೋತಾಳ. ಆದ್ರೂ ಯವ್ವ ಏನ ಹೇಳ್ಬೆ, ಹೊಟ್ಟೆ ಉರಿತೈತಿ. ನಿಮ್ಮ ಅಕ್ಕಂದೊಂದು ಎಂತ ಜೀವನ ಆಗೋತ್ಲೆ, ಊರ್ ಬಾಡ್ಯ, ಆಕಿ ಗಂಡನು ಬರಬರಿ ಇಲ್ಲ, ಅತ್ತಿನೂ ಬರಬರಿ ಇಲ್ಲ. ಯವ್ವಾ ನಿರ್ಮಲಿ, ಕೆಲ್ಸ ಕಲೀಲೇ. ನಮ್ಮ ಮೊನ್ನೆ ಊರಿಗೆ ಹೋಗಿನಲ್ಲಲ್ಲಿ ನಿರ್ಮಲಿ, ಕಾಲ ಆಡಿಸ್ಕೊಳ್ಳಿಲ್ಲ ಅವ್ರ ಅತ್ತಿ ಒಳಗ. ಏನ್ ಅಲ್ಲಿಂದ ಅಲ್ಲಿ ಅವಮಾನ ಮಾಡಿ ಕಳಿಸ್ಬಿಟ್ಲು. ಏನ್ ಮಾಡೋದು, ಹೆಂಗೆಂಗಾರ ಮಾಡಿ ಅಣ್ಣಂದ್ ಮಗಳದು ಮದುವೆ ಐತೆ ಅಂತ ಹೇಳಿ ಕರ್ಕೊಂಬರ್ಬೇಕು, ಇವ್ಯಾಡನ್ನು ಕಳಿಸ್ಬೇಕು ಗಂಡ ಹೆಂಡ್ತಿನ ಅಂತ ನಾ ಅನ್ಕೊಂಡಿದ್ದೆ ನನ್ನ ಮಗಳನ್ನ. ಈಗ ನೋಡಿದ್ರು ಹೇಳ್ದ ಕೇಳ್ದ ಮದ್ವೆ ಮಾಡ್ಕೊಂಡ್ ಬಂದು ಎಲ್ಲದಕ್ಕೂ ತಣ್ಣೀರ್ ಎರ್ಚ್ಕುಂತು. ಪಾಪ ನನ್ನ ಮಗಳು ಅಲ್ಲಿ ಏಟ್ ಕಷ್ಟ ಪಡಕತ್ತ ಏನ. ಇಲ್ಲಲೇ ನಿರ್ಮಲಿ, ಇಲ್ಲ, ಈ ಸರಿ ನಿನಗ ಹಂಗಿಂತ ಅಂತ ಇಂತ ಮನಿಗೆ ಮಾತ್ರ ಕೊಡಲ್ಲವ. ಈ ಸರಿ ನಾ ಯಾವ್ದ ಕಾರಣಕ್ಕೂ ದುಡ್ಕೋದಿಲ್ಲ, ಚಂದನ್ ಮನಿಗೆ ಕೊಡ್ತೀನಿ. ರೊಕ್ಕ ಅಂತರೂ ನಾನು ಈ ಸರಿ ಇಸ್ಕೊಳಕ್ಕೂ ಹೋಗೋದಿಲ್ಲ. ನಾನ ಚಂದಾಗ ರೊಕ್ಕ ಕೊಟ್ಟು ನಾನು ಮದ್ವೆ ಮಾಡ್ತೀನಿ ಅಂತ ಅಯ್ಯವ್ವ ಅಂದ್ರ ಚಂದಾಗ ನೋಡ್ಕೋತಾರ, ಅಷ್ಟ ಮಾಡೋಣಂತ. ಏನ್ ಬೇ?